ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, HF ಹಸುಗಳ ಸಾಕಾಣಿಕೆ ಮಾಡಿ ಹೈನುಗಾರಿಕೆಯಲ್ಲಿ ಪ್ರಗತಿ ಹೊಂದಬೇಕು ಅನ್ನುವಂತಹ ಯುವಕರಿಗಾಗಿರ್ಬೋದು ಅಥವಾ ಯಾವುದೇ ರೈತರಿಗೆ ಆದರ್ಶವಾಗಿರ್ಬೋದು. ಆದರೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ 4 HF ಹಸುಗಳನ್ನ, ಒಂದು ಹಾಲೋ ಬ್ಲಾಕ್ HF patches ಇರುವಂಥದ್ದು, ಈ ಹಸುಗಳು ಮಾರಾಟಕ್ಕೆ ಇದೆ ಅನ್ನುವಂಥದ್ದು ಇಲ್ಲಿ ವಿಶೇಷ. ತುಂಬಾ ಉತ್ತಮ ಬೆಲೆಯಲ್ಲಿ ಮಾರಾಟಕ್ಕಿದೆ. ಈ ಹಿಂದೆನೂ ಕೂಡ ನಾವು ಮಾಹಿತಿ ಕೊಟ್ಟ ಕ್ಷಣನೇ ಸುಮಾರು ಜನ ಕರೆ ಮಾಡಿ ಹಸುಗಳ ಖರೀದಿಗೆ ಸಂಬಂಧಪಟ್ಟಂತೆ ಕಾಂಟ್ಯಾಕ್ಟ್ ಮಾಡಿದ್ರಿ. ಇವತ್ತು ನಾನಿರುವಂಥದ್ದು ತ್ಯಾವಣಿಗೆ ಗ್ರಾಮ, ಚನ್ನಗಿರಿ ತಾಲೂಕು ತ್ಯಾವಣಿಗೆ ಗ್ರಾಮ, ದಾವಣಗೆರೆ ಜಿಲ್ಲೆಯ ಅಮಾನುಲ್ಲಾ ಅಂತ ಹೇಳಿ. ಇವರು ಹಸು ಸಾಕಾಣಿಕೆದಾರರು ಹಾಗೂ ಮಾರಾಟದಲ್ಲಿ ತಮ್ಮ ಪ್ರವೃತ್ತಿಯನ್ನ ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಬನ್ನಿ, ಅವ್ರ ಬಳಿ ಯಾವ ಹಸುಗಳಿದಾವೆ ಹಾಗೂ ಆ ಹಸುಗಳ ಬೆಲೆ ಏನು, ಆ ಸೂಲು ಎಷ್ಟಿದೆ, ಹಾಲು ಎಷ್ಟು ಕೊಡುತ್ತೆ, ಅವೆಲ್ಲ ಮಾಹಿತಿ ನಾನು ಅವ್ರ ಹತ್ರ ಹಂಚ್ಕೊಳ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಅವ್ರ ಜೊತೆ ಸುಹಿಲ್ ಇದ್ದಾರೆ, ಅವ್ರ ಮಗ, ಅವ್ರ ಜೊತೆನೂ ಕೂಡ ನಾನು ಮಾತಾಡ್ತೀನಿ. ಅಣ್ಣ ನಮಸ್ತೆ. HF hollow black white patches ಇರುವಂತ HF ಅಣ್ಣ, ಈ ಹಸು ಬೆಲೆ ಏನ್ ಹೇಳ್ತಾ ಇದ್ರಿ, ಏನ್ ವಿಶೇಷ ಇದೆ ಅದನ್ನ ಹೇಳಿ, ಹಾಲು ಎಷ್ಟು ಕೊಡುತ್ತೆ ಏನು ಅನ್ನೋಂಥದ್ದು ಮಾಹಿತಿ.
ಏಯ್, ಇದು ನಾಲ್ಕಲ್ಲು HF.
ಹಾ ಹಾ
ಇದು ಒಂದ್ 8, ಫಸ್ಟ್ನೇ ಸೂಲು 8ರಿಂದ 9 ಲೀಟರ್ ಬರ್ತತಿ ಇದು.
ಹಾ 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 8 ಲೀಟರ್, 8ರಿಂದ 9 ಲೀಟರ್ ಸಿಗುತ್ತೆ ಅಂತೀರಿ.
8ರಿಂದ 9 ಬರುತ್ತೆ.
ಓಕೆ, ಈಗ ಹಲ್ಲು ಎಷ್ಟು ಅಂದ್ರೆ ಅಣ್ಣ ಇದು?
ಹಲ್ಲು ನಾಲ್ಕಲ್ಲು.
4 ಹಲ್ಲಿದೆ. ಸೂಲು
ಸೂಲು ಇದು ಫಸ್ಟ್ನೇದು.
ಫಸ್ಟ್ನೇದು, ಚೊಚ್ಚಲ ಒಳ್ಳೇದು. ಈಗ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತಾ ಇದೀರಾ ಅದನ್ನ?
ರೇಟು ವ್ಯಾಪಾರ 90,000 ಹೇಳ್ತೀವಿ.
ಹಾ ಹಾ 90,000 ಈಗ ಹತ್ರದ ಬೆಲೆ. ರೈತರು ಈಗ ಬೇರೆ ಜಿಲ್ಲೆಯಿಂದ ಬಂದು ಹಣ ನಮ್ಗೆ ಈ ತರ ತಗೊಳ್ತೀವಿ ನಿಜ, ಕಳಿಸ್ಕೊಡಿ, ರಫ್ತು ಮಾಡ್ಕೊಡ್ರಿ ಅಥವಾ ವಾಟ್ಸಪ್ಗೆ ಹಾಕ್ರಿ ಅಂತ ಏನಾದ್ರು ಹೇಳಿದ್ರೆ?
ಅಲ್ಲ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ. ಇಲ್ಲಿಗೆ ಬರ್ಬೇಕು, ಇಲ್ಲಿ ಬಂದ್ರೆ ನೋಡ್ಕೊಂಡು ಅವ್ರು ನೋಡ್ಕೊಂಡು ವ್ಯಾಪಾರ ನಾವ್ ಹೇಳ್ದಷ್ಟು ಏನಾಗಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ ಇಲ್ಲಿ ಬಂದ್ರೆ.
ಹಾ, ಇಲ್ಲಿಗೆ ಬರ್ಬೇಕು ಪ್ಲೇಸು. ಹಾ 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 ಓಕೆ ಓಕೆ, ಈ ರೇಟ್ ಇದ್ರೆ ಮಾತ್ರ ನಾವು ಬಂದು ಖರೀದಿ ಮಾಡ್ಕೊಳ್ಳಿಕ್ಕಾಗತ್ತೆ. ಚೆನ್ನಾಗಿದೆ. ಹಾಗೆ ಇದ್ರ ಜೊತೆ ಇನ್ನೂ 3 ಹಸುಗಳು ಕೂಡ ನಿಮ್ಮ ಹತ್ರ ಇದೆ.
ಐದಾವ ಐದಾವ.
ಓಕೆ, ಆ ಹಸುಗಳ ಬಗ್ಗೆನೂ ನನಗೆ ಕ್ಲಿಯರ್ ಆಗಿ ಸ್ವಲ್ಪ ಮಾಹಿತಿ ಕೊಟ್ಬಿಟ್ರೆ ಇನ್ನು ರೇಟು ಹಾಗೆ ಹೇಳ್ಬೋದು. ಯಾಕಂದ್ರೆ ಅಲ್ಲೇ ಹಿಡ್ಕೊಳ್ಳೋದಾದ್ರೆ ಹಿಡ್ಕೊಳ್ರಿ, ಇಲ್ಲ ಕಟ್ ಹಾಕಿ ಮಾಹಿತಿ ಕೊಡೋದಾದ್ರೆ ಅಲ್ಲಿ ಮಾಹಿತಿ ಕೊಡಿ.
ಹಿಡ್ಕಂತೀನಿ ಹಿಡ್ಕಂತೀನಿ.
ಅಣ್ಣ, ಈಗ ಇದು ಇರುವಂತ ಈ ಹಸು ಜರ್ಮನ್ ಕ್ರಾಸ್ ಅಣ್ಣ, ಜರ್ಮನ್ಗೆ HF cross ಇರುವಂತದ್ದು.
ಇದು HF cross.
ಹೌದು. ಈ ಬ್ರೀಡ್ ಬಗ್ಗೆ ಸ್ವಲ್ಪ ನಂಗೆ ಮಾಹಿತಿ ಹೇಳಿ, ಏನ್ ರೇಟು, ಎಷ್ಟು ಆಗ್ಬಹುದು ಅನ್ನುವಂಥದ್ದು.
ಇದು ನಾಲ್ಕಲ್ಲ ಐತಿ ಇದು.
ಹಾ, ನಾಲ್ಕಲ್ಲು.
ನಾಲ್ಕಲ್ಲು. ಇದು ಒಂದು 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 7 ಲೀಟರ್ ಬರುತ್ತೆ ಹಾಲು ಇದು. ಫಸ್ಟ್ನೇ ಸಲ ಇದು ನಾಲ್ಕಲ್ಲು.
ಹಾ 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 ಓಕೆ, 7 ಲೀಟ್ರ್ ಒಂದು ಹೊತ್ತಿಗೆನಾ?
ಇದೊಂದು 7 ಲೀಟರ್ ಬರುತ್ತೆ ಈಗ.
7 ಲೀಟ್ರು?
ಹಾ, ಒಂದ್ ಹೊತ್ತಿಗೆ 7 ಲೀಟರ್ ಬರುತ್ತೆ.
7 ಲೀಟ್ರ್ ಬರುತ್ತೆ. ಈಗ ಇದ್ರ ಬೆಲೆ ಏನು ಹೇಳಿದ್ರೆ?
ಇದಕ್ಕೆ 86,000 ಹೇಳ್ತೇನೆ.
86,000. ಅದೇ ಮೊದಲೇ ನಾವು ಹೇಳಿದ್ವಲ್ಲ, ರೇಟು ಕನ್ಫರ್ಮ್ ಇದೆ ಅಂತ ಇರಲ್ಲ, ಎಲ್ಲೇ ಇರೋದಿಲ್ಲ. ನೀವು ಬಂದು ಅದು ಹಸು ನೋಡಿ ಚೌಕಾಸಿ ಮಾಡ್ಕೊಂಡು ಆಮೇಲೆ ನೀವು ಖರೀದಿ ಮಾಡ್ಕೋಬಹುದು.
ಹಾ, ಗಟ್ಟಿ ಗಟ್ಟಿ ಹಸು, ಬಿಸಿಲು ಮಳಿಗೆ ಎಲ್ಲದಕ್ಕೂ ತಡಿತತಿ ಇದು.
ಚೆನ್ನಾಗಿದೆ ಮತ್ತು ಎಲ್ಲ ಹಾ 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 ಅದು ಇಂಪಾರ್ಟೆಂಟ್. ಈಗ ಹಾಲು ಗಬ್ಬ ಇತ್ತು ಇದು, ಗಬ್ಬ ಐತೆ.
ಇದು ಗಬ್ಬ ಐತಿ.
ಓಕೆ.
ಇನ್ನೂ ಒಂದ್ ವಾರ 10 ದಿವಸ ಟೈಮ್ ಐತಿ ಇನ್ನು. 15 ದಿವಸ ಹೋಗುತ್ತೆ ಇನ್ನು.
ಹಾ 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 ತೊಡೆ ಹೆಗಡೆ ಬಾರಿ ಚಂದ ಬಿಡ್ತಾ ಇದೆ.
ಇನ್ನೂ ಒಂದ್ 15 ದಿವಸ ಹೋಗುತ್ತೆ.
ಇನ್ನೊಂದು 15 ದಿವಸ ಹೋಗುತ್ತೆ.
85 ಹತ್ತತ್ರ ಬಂದ್ರೆ ಸಿಗುತ್ತೆ ಅಂತೆ.
ಹ್ಮ್.
ನಡಿಗೆ ಗಿಡಿಗೆ ತುಂಬಾ ಚೆನ್ನಾಗಿರುವಂತದ್ದು. ಆಮೇಲೆ ರೈತರಿಂದ ಖರೀದಿ ಮಾಡಿರ್ತಕ್ಕಂಥ ಹಸುಗಳು ಇವು. ಮತ್ತೆ ನಾನು ಅದನ್ನ ಹೇಳಿಕ್ಕೆ ಇಷ್ಟ. ಹಾಗಾಗಿ ನೀವು ಕಣ್ಣು ಮುಚ್ಕೊಂಡು ತಗೋಬಹುದು, ಏನೇ ಯಾವುದೇ ರೀತಿ ತೊಂದರೆ ಇಲ್ಲ.
ರೈತರು ಹಳ್ಳಿ ಮನೆಯವು.
ಅದು ಇರ್ಬೋದು ಇಂಪಾರ್ಟೆಂಟ್. ತುಂಬಾ ಜನ ಕೇಳ್ತಾರೆ, ಹಳ್ಳಿ ಮನೆಯಿಂದ ರೈತರಿಂದ ಬಂದಿರತಕ್ಕಂಥ ಹಸುಗಳನ್ನು ಖರೀದಿ ಮಾಡೋದು ತುಂಬಾ ಒಳ್ಳೇದು ಅಂದ್ರೆ ನೀವು ಇದನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಉದ್ರ ಬಂದ.
ಸೊ ಇಲ್ಲಿ ಇನ್ನೂ ಎರಡಿದಾವೆ, ಅದ್ರ ಬಗ್ಗೆ ಮಾಹಿತಿನ ಹಂಗೆ ತಗೊಂಡ್ಬಿಡೋಣ. ಈಗ HF white and black patches ಚೆನ್ನಾಗಿ ತೆನೆ ಬಿಟ್ಟಿರ್ತಕ್ಕಂಥದ್ದು. ಇದು ಗಬ್ಬ ಐತಾ ಇದು? ವೆರಿ ಗುಡ್, ಇದು ಗಬ್ಬ.
ಹಸಿ ಪಾಟ್ ಬಲ್.
ಒಂದ್ ನಿಮಿಷ, ಒಂದ್ ನಿಮಿಷ, ಮೈಕ್ ತಗೊಂಡ್ಬಿಡೋಣ. ಈಗ ಇದು ಏನ್ ಹಾಲು ಗಬ್ಬಪ್ಪ ಇದು?
ಸರ್, ಇದು ಗಬ್ಬ.
ಇದು ಗಬ್ಬ ಇರ್ತಕ್ಕಂಥದ್ದು.
ಇನ್ನೊಂದು ವಾರದಲ್ಲಿ ಕರ ಹಾಕುತ್ತೆ.
ಇನ್ನೊಂದು ವಾರ ಇದೆ ಟೈಮು.
ಹಾಂ, ಇದು ಆರಲ್ಲು.
ಹಾಂ ಹಾಂ ಆರು ಹಲ್ಲಲ್ಲಿ ಇರುವಂಥದ್ದು ಬ್ರೀಡು.
ಈಗ ಹಾಕಿದ್ರೆ ಕರ ಎರಡನೇ ಕರ, ಎರಡನೇ ಸೂಲು.
ಎರಡನೇ ಕರ. ಚೆನ್ನಾಗಿದೆ. ಈಗ ಸೂಲ್ ಎಷ್ಟು ಅಂದ್ರೆ ಇದು?
ಒಳ್ಳೆ ಸೈಜು, ಉದ್ದ ಬೀಸು ಎಲ್ಲ ಚೆನ್ನಾಗಿದೆ.
ಈ ಸೂಲು ಎಷ್ಟು ಅಂದ್ರೆ ಸೂಲ್?
ಇದು ಎರಡನೇ ಸೂಲು.
ಎರಡನೇದು ಅಂದ್ರಲ್ಲ?
ಹಾಂ,
ಓಕೆ. ಹಲ್ಲಿನ ಬಗ್ಗೆ ಮಾಹಿತಿ ಗೊತ್ತದ? ಎಷ್ಟನೇ ಹಲ್ಲು ಅಂತ ಇಲ್ಲ?
ಹಲ್ಲು ಆರಲ್ಲು.
ಆರು ಹಲ್ಲು ಅಂದ್ರಲ್ಲ?
ಹ್ಞೂ
ಸರಿ ಸರಿ. ಓಕೆ, ಈಗ ರೇಟ್ ಇರುವಂಥದ್ದಪ್ಪ ಇದು?
ಸರ್, ಇದಕ್ಕೆ ರೇಟು 88,000 ಹೇಳ್ತೀವಿ.
88.
ಹ್ಞೂ,
ಓಕೆ, 88 ಹೇಳ್ತಿದ್ದಾರೆ. ಸಮೀಪದ ಇರುವಂಥ ಬೆಲೆ. ಒಂದು ನಿಮಿಷ ಹಾಗೆ ಇದನ್ನ ತೊಗೊಂಬಿಡ ನಿಪ್ಪಲ್ಸ್ದು ಮೈಂಡು.
ಎಲ್ಲ ಮಲೆ ಗಿಲೆ ಎಲ್ಲ ತೊಡೆ ನೀಟು ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಹಾಂ,
ಹ್ಞೂ ಹ್ಞೂ
ಬಾ.
ಸೂಪರ್. ಬ್ಲಾಕ್ ಮಚ್ಚೆ ಇರೋವಂಥದ್ದು ತುಂಬ ಜನ ಕೇಳ್ತಾರೆ. ಇದು ನಿಮ್ಗೆ ಹೆಂಗೆ ಹೇಳಿ ಮಾಡಿಸ್ದಂಗಿದೆ ನೋಡ್ರಿ. ಹಾಂ, ಬ್ಲಾಕ್ ತಟ್ಟಿರೋಂಥ ಮಚ್ಚೆ.
ಎಲ್ಲ ಟಾಪ್ ಸರ್, ಎಲ್ಲ ಗ್ಯಾಪು ಗೀಪು ಎಲ್ಲ ನೀಟಾಗಿದೆ.
ಹೌದು ಹೌದು ಹೌದು. ಹಂಗಾಗಿ ಯಾವುದೇ ರೀತಿ ನಿಮಗೆ ತೊಡೆ ಆಗುತ್ತೆ, ಇನ್ನೂ ಫುಲ್ ಆಗುತ್ತೆ.
ಯಾರೇ ಮಕ್ಕಳು, ಸಣ್ಣ ಮಕ್ಕಳು ಯಾರೇ ಹಿಡ್ಕೊಳ್ಳಿ, ಹಾಯೋದು ಗುದ್ದೋದು ಒದೆಯೋದು ಏನಿಲ್ಲ, ಎಲ್ಲ ಸಾದಿ.
ಹಾಂ ಹಾಂ ಏನು ಮಾಡಲ್ಲ. ಓಕೆ. ಅಂದ್ರೆ ಇನ್ನೊಂದಿರುವಂಥದ್ದು German and black patches HF cross Suhil ಅವ್ರ ಹತ್ರ ಇದೆ. ತುಂಬ ಏನು ಅಂತ ಹೇಳಿದ್ರೆ ನಾವು ಹೊರಗಡೆ ಮೇಯಿಸ್ಕೊಂಡು ಇವೆಲ್ಲ ಅಡ್ಜಸ್ಟ್ ಮಾಡ್ಕೋಬಹುದು ಅಂತ ಹೇಳಿದಾರೆ ಅವರು ಮೊದಲೇ.
ಹಾಂ, ಎಲ್ಲ ರೈತರ ಮನೆ ಸರ್.
ರೈತರ ಮನೆ ಆಗಿರೋ ಕಾರಣಕ್ಕೆ ನಾವು ಆರಾಮಾಗಿ ಕಣ್ಣು ಮುಚ್ಕೊಂಡು ಈ ಬ್ರೀಡನ್ನು ತಗೋಬೋದು.
ನೀವು ಎಲ್ಲೇ ಬಿಡ್ರಿ, ಮೇದು ಮನೆಗೆ ಬರ್ತಾವೆ.
ಸೀದಾ ಮನೆಗೆ ಬಂದ್ಬಿಡುತ್ತಲ್ಲ.
ಹಾಂ, ಮನೆಗೆ ಬಂದು.
ಹಾಂ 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 ನಾವು ಅದು ಈಗ ರೈತರು ಹೊರಗಡೆ ಮೇಸಾಣಿಕೆಗೆ ಸೆಟ್ ಆಗುವಂಥದ್ದು. ಏನಿದು, ಇದ್ರ ಬಗ್ಗೆ ಸ್ವಲ್ಪ ಹಂಗೆ ಹೇಳ್ಬಿಡ್ರಿ, ಏನು ಹಾಲು?
ಸರ್, ಇದಕ್ಕೆ ಇದು ಆರಲ್ಲು, ಈ ಹಾಕಿರೋ ಎರಡನೇ ಸೂಲು ಇದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ 85,000 ವ್ಯಾಪಾರ ಹೇಳ್ತೀವಿ. ಹಾಂ, ಇನ್ನೊಂದು ವಾರ ಹೋಗುತ್ತೆ ಕರು ಹಾಕೋಕ್ಕೆ.
85,000. ಓಕೆ ಓಕೆ, ಇನ್ನೊಂದು ವಾರ ಸಿಗುತ್ತೆ ಟೈಮು ಆಗುತ್ತೆ.
ಹಾಂ, ಇನ್ನೊಂದು ವಾರದಲ್ಲಿ ಕರು ಹಾಕುತ್ತೆ
ಇದು ಕೂಡ ತುಂಬ ಚೆನ್ನಾಗಿ ನಿಪ್ಪಲ್ ಬಿಟ್ಟಿರೋಂಥದ್ದು. ಎಲ್ಲ ಗಬ್ಬ ಇರುವಂಥ ಹಸುಗಳು ಇನ್ನೇನು ನಿಮ್ಗೆ ಸ್ವಲ್ಪ ದಿನಗಳಲ್ಲೇ ಬ್ರೀಡಿಗೆ ಸಿಗುತ್ತೆ.
ಸರ್. ಎಲ್ಲ ಮೇಯಕ್ಕೆ ಮಾಡೋಕ್ಕೆ ಮಾತ್ರ ಎಲ್ಲ ಟಾಪ್ ಆಕಳುಗಳು.
ಹಾಂ ಹಾಂ ಹಾಂ
ಐ ಬಾ.
ತಗೊಳ್ರಿ, ಕರ್ಕೊಳ್ರಿ ಈ ಕಡೆ ಕರ್ಕೊಳ್ರಿ. ಆ ಕಡೆ ಹಸಿರು ಕಾಣ್ತಲ್ಲ. ಏನು ರೇಟಲ್ಲಿದೆ ಈಗ ಅಂದ್ರೆ ಇದು?
ಸರ್, ಇದು 85,000 ಹೇಳ್ತೀವಿ.
85.
ಹಾಂ
ಇದು ಹಾಲಿನ ಭರವಸೆ ಏನು ಕೊಡೋದು ಅಂತ ಹೇಳಿರಿ.
ಸರ್, ಹಾಲು ಇದು ಒಂದು ದಿನಕ್ಕೆ ಒಂದು 17ರಿಂದ 18 ಲೀಟ್ರ್ ಬರುತ್ತೆ.
ಓಕೆ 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 ನೋಡಿದ್ರೆ 8-9 ಲೀಟ್ರ್ ಹತ್ರ ಸಿಗುವಂಥದ್ದು.
ಹಾಂ, ಒಂದು ಟೈಮಿಗೆ ಒಂದು 8-9 ಲೀಟ್ರ್ ಬರುತ್ತೆ.
ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ ನಿಮಗೆ, ರೇಟು ಫಿಕ್ಸ್ ಅಂತ ನಾವು ಹೇಳ್ತಾ ಇಲ್ಲ. ಇಲ್ಲಿ ಬಂದ ನಂತರ ಹಾಂ
ಹಾಂ, ರೇಟು ಫಿಕ್ಸ್ ಇಲ್ಲ ಸರ್, ಇಲ್ಲಿ ಬಂದರೆ ಎದುರುಗಡೆ ಬಂದರೆ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಸರ್ ಅಷ್ಟೇ.
ಕಡಿಮೆ ರೇಟ್ ಬರುತ್ತೆ ಅದು.
ಇಷ್ಟೇ ಅಂತ ಏನು ಬಿಗಿ ಹಾಕಲ್ಲ ನಾವೇನು.
ಹಾಂ, ಅದು ಇರೋದು ಇಂಪಾರ್ಟೆಂಟ್.
ಹ್ಞೂ, ಯಾಕಂದರೆ ದೂರದಿಂದ ಬಂದಿರ್ತಾರೆ ಗಿರಾಕಿಗಳು, ಅವರು ಕಸ್ಟಮರ್ಸ್, ಅವರಿಗೂ ಬಾಡಿಗೆ ವರ್ಕೌಟ್ ಹಂಗೆ ಕೊಡ್ತೀವಿ ಸರ್.
ಹೌದು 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 ಹೌದು, ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಇದು ಮಾಡ್ತಾರೆ.
ಹಾಂ,
ಆಮೇಲೆ ಅವ್ರ ಫೋನ್ ನಂಬರು ನಾನು ಅವ್ರಿಗೆ ಆ್ಯಡ್ ಮಾಡಿರ್ತೀನಿ, ನೋಡೋಣ. ಓಕೆ, ಬರಲಿ.
ಫಸ್ಟ್ ಆಫ್ ಆಲ್ ದನಗಳು ಮೇಯ್ಬೇಕು ಸರ್.
ಚೆನ್ನಾಗಿ ಮೇಯ್ಬೇಕಲ್ಲ.
ಹಾಂ, ಒಂದು ಅರ್ಧ ಲೀಟ್ರ್ ಹಾಲು ಕಮ್ಮಿ ಕೊಟ್ಟರು ಅಷ್ಟೇ ಚೆನ್ನಾಗಿ ಮೇಯ್ಬೇಕು.
ಹಾಂ ಹಾಂ, ಕಾಲಾಡಬೇಕು ಅಂತಾರಲ್ಲ ಹಂಗೆ.
ಹಾಂ
ಕಾಲು ಆಡಿಸಿ ನೀವು ಕೊಟ್ಟಿಗೆಗೂ ಕಟ್ಕೊಂಡು ತಿರುಗಾಡಿಸ್ಕೊಂಡು ಸಾಕುವಂಥ ಬ್ರೀಡ್ಗಳು ರೇರು. ಇಲ್ಲಿ ಚೆನ್ನಾಗಿ ಸಿಗ್ತಾ ಇದೆ ಅಂದರೆ ಯಾಕೆ ಬಿಡೋದು? ನೋಡಿ, ಆಯ್ಕೆ ನಿಮ್ಮದು, ಕೊಟ್ಟಿಗೆ ನಿಮ್ಮದು, ಹಸು ಮಾತ್ರ ನಮ್ಮದು ಅಂತ ಹೇಳ್ತಾರೆ ಸುಯಿಲು.
ಹಾಂ ಸರ್, ಇದು ಟಾಪ್ ಇದೆ, ಇದು ಮಲೆ ತೊಟ್ಟು ಗ್ಯಾಪು ಎಲ್ಲ ಕ್ಲೀನಾಗಿದೆ.
ಎಲ್ಲ ಮಿನಿಮಮ್ ಅಲ್ಲ?
ಇಷ್ಟು ಗ್ಯಾಪ್ ಇರ್ಬೇಕು ಸರ್, ಇಷ್ಟು ಉದ್ದ ಇರ್ಬೇಕು ಮಲೆ. ಹಾಂ,
ಓಕೆ, ಅಷ್ಟು 4 ನಿಪ್ಪಲ್ಸ್ ಗ್ಯಾಪ್ ಸಮವಾಗಿರುವಂಥದ್ದು ಇನ್ನು.
ತೊಡೆ ನೀಟು ಎಲ್ಲ ಕ್ಲೀನಾಗಿರ್ಬೇಕು ಸರ್.
ಹೌದು ಹೌದು ಹೌದು.
ಇದು ಏರುಪೇರು ಇರಬಾರ್ದು ಸರ್, ತೊಡೆ ಕರೆಕ್ಟಾಗಿ ಲೆವೆಲ್ ನೀಟಾಗಿರ್ಬೇಕು ಸರ್.
ನೀಟಲ್ಲಿ ಅದು ಇಂಪಾರ್ಟೆಂಟ್ ಥಿಂಗ್ಸ್ ಅವೆಲ್ಲ ಅಬ್ಸರ್ವ್ ಮಾಡುವಂಥವ್ರು ಅಬ್ಸರ್ವ್ ಮಾಡ್ತಾರೆ.
ಹಾಂ
ಹಾಲಿನ ನರನ ಹಾಗೆ ಚೆನ್ನಾಗಿ ಬಿಡ್ತಾ ಇದೆ ನೋಡ್ರಿ ಅವೆಲ್ಲ.
ಹಾಂ, ಒಂದು ಸೈಡು ಹೆಚ್ಚು ಕಮ್ಮಿ ಇದ್ದರೆ ಅದು ಮಲೆ ಗಿಲೆ ಹೋಗಿರ್ತವೆ.
ಹಾಂ, ಹೌದು ಹೌದು ಹೌದು, ಡ್ಯಾಮೇಜ್ ಬರೋ ಥರ ಇಲ್ಲ, ಹಾಗೆ ಹಿಡ್ಕೊಳ್ಳಿ ನೋಡಿರಿ.
ಹಾಂ
ಒಂದ್ಸತಿ ನಿಮ್ಮ ಗಮನಕ್ಕೆ ತಂದು. Super nice. Phone number ಹೇಳ್ಬಿಡ್ರಿ ಸುಹಿಲ್ ಹಾಗೆ.
ಸರ್, 9380372803.
ಹ್ಞೂ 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 ಹ್ಞೂ. ಓಕೆ, ಇದು ಸುಹಿಲ್ ಅವ್ರ ನಂಬರು. ಲೊಕೇಶನ್ನು ಮತ್ತು ಎಲ್ಲ ವಿಳಾಸನೂ ಕೂಡ ನಾನು ಎಡಿಟ್ ಮಾಡಿರ್ತೀನಿ ನೋಡಿ. ನಿಮಗೆ ಆಯ್ಕೆ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಕಾಮೆಂಟಲ್ಲಿ ಅವ್ರ ನಂಬರ್ ಕೇಳಬೇಡ್ರಿ, ಯಾಕಂದರೆ ಮೊದಲೇ ವೀಡಿಯೋದಲ್ಲಿ ಹಾಕಿರ್ತೀನಿ. ಫಸ್ಟ್ ಆರಂಭದಿಂದ ಹೇಳಿದ್ರೆ ಕೊನೆಯವರೆಗೂ ಕೂಡ ಅವ್ರ ನಂಬರ್ ಹಾಕಿರ್ತೀನಿ, ನೋಡಿಕೊಂಡು ಇದು ಮಾಡಿ.